Manjanna, Manjanna, ಏ ಮಂಜಣ್ಣ, ಏ ಮಂಜಣ್ಣ, ಮಂಜಣ್ಣ, ಮಂಜಣ್ಣ.
ಕೆಲಸ ಇಲ್ಲದೆ ಸೊಳ್ಳೆ ಹೊಡಿತಾ ನನ್ ಮಗನೇ, ನೀನ್ ನಿದ್ದೆ ಮಾಡ್ತಾ ಇದ್ಯಾ? ಯಾಕೆ ಸುಲೀಮ ದನ ಮೀಸಕ.
ಕೆಲಸ ಮಾಡೋಕೆ ಕಾಣು, ದನ ಮೇಯ್ಸಕ್ಕಲ್ಲ ಸಿನಿಮಾ ಅಣ್ಣ ನಮ್ಮನವೇ.
ನಮ್ ದಮ್ the ನಮ್ the ನಮ್ ದಮ್ ನ ನಮ್ ದಮ್ ನಮ್ ದನ. ಓ ಸೂರ್ಯ ನಿನಗೆ ನಮನ, ಬಾರಯ್ಯ ಧರೆಗೆ ಅರುಣ. ಓ
ಬೆಳಗ್ಗೆ ಡ್ಯೂಟಿ ಮಾಡೋಣ ಅಂತ ಬಂದರೆ ನಮ್ಮ ಅಂಕಲ್ ಸಿಕ್ಕಿದ್ರು. ಅಂಕಲ್ ಸಿಕ್ಕಿ ಈ ರಿಯಾಕ್ಷನ್ ಕೊಟ್ಟರು ನಮಗೆ. ಮತ್ತೆ ಅಂಕಲ್ ಎಲ್ಲಿ ಹೋದ್ರಪ್ಪ ಅಂತ ನಾವು ಹುಡುಕ್ತಾ ಇದೀವಿ ಫುಲ್ಲು ಬ್ಯುಸಿಯಾಗಿ. ಅಂಕಲ್ ನೋಡಿದ್ರೆ ಸರಿ ಅಂತೇಳಿ ಬೆಂಗಳೂರು ಟ್ರಾಫಿಕಲ್ಲಿ ಒಳ್ಳೆ ಸಾಂಗ್ ಹಾಕೊಂಡು ನಾವು
ಧರೆಗೆ ಅರುಣ. ಪ್ರೀತಿಯಲಿ ಪ್ರತಿ ನಿಮಿಷ ಪ್ರತೀಕ್ಷೆಯ ಮಾಡುವುದು, ಸ್ವಾರ್ಥದಲ್ಲಿ ಪ್ರತಿ ಕ್ಷಣವು ಪ್ರತಿಷ್ಠೆಯ ತೋರುವುದು. ಎರಡೆರಡು ಭಾವಗಳಿವೆ ಈ ಹೃದಯಕ್ಕೆ, ಎರಡೆರಡು ಭೇದಗಳಿವೆ ಈ ಮನಸ್ಸಿಗೆ.
ಅಯ್ಯೋ ಯಾಕಣ್ಣ ಅಡ್ಡ ಬರ್ತೀಯ ಅಂದ್ರೆ ಹಂಗಂತ ಹೇಳಿ ಒಯ್ತಾ ಅಲ್ಲಿ ಅಣ್ಣ ನಡ್ಕೊಂಡು ಸುಮ್ಮನೆ. ಅಯ್ಯೋ ಕರ್ಮ, ಇವೆಲ್ಲ ಕಾಮನ್ ಅಂತೇಳಿ ನನ್ನ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತಾ.
ಈ ಬಂಧ ಮಹಾನಂದ ಪ್ರತಿದಿನ ಹೊಸ ಹೊಸದು, ಕಣ್ಣೊರೆಸೋ ಅಂಗೈರಲು ವಿಷಾದ ವಿಷ ಇರದು. ನುಡಿದಂತೆ ನಡೆಯದವರು ಈ ಭೂಮಿ ಮೇಲೆ, ನೆರಳಂತೆ ಕರಗುವವರೇ ಇಂದಲ್ಲ ನಾಳೆ. ಇದೇ ವಿಶ್ವದ ಲಕ್ಷಣ ದರ್ಶನ, ಇದೇ ಮನುಜರ ಬಣ್ಣದ ವೇಷ. ಓ ಸೂರ್ಯ ನಿನಗೆ ನಮನ, ಬಾರಯ್ಯ ಧರೆಗೆ ಅರುಣ. ಸರಿಸಯ್ಯ ಇರುಳ ತೆರೆಯ,
ಅಮ್ಮಮ್ಮ ಹೇಳ್ತಾ ಇದ್ದಾರೆ, ಈಗ ಸಮಯ ಆಲ್ರೆಡಿ 1 ಗಂಟೆ 25 ನಿಮಿಷ ಆಗಿ ಹೋಗ್ಬಿಟ್ಟಿದೆ ಅಂತ.
ಬೆಳಗಯ್ಯ ಮನದ ಮನೆಯ.
ಸೊ ಬೇಗ ಬೇಗ ಹೋಗಿ ಊಟ ಮಾಡ್ಕೊಂಬಿಡಿ.
ಯಾಕೆ ಸೋತ್ಬಿಡ್ತೀನಿ ನೋಡು.
ಇಷ್ಟೆಲ್ಲ ಆದಮೇಲೆ ನಮ್ಮ ಡ್ರೈವರ್ ಕಣ್ಣಿಗೆ ಬಿದ್ದಾಗ ನನ್ನ ರಿಯಾಕ್ಷನ್ನು,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಅಣ್ಣ ಕಣ್ಣಿಗೆ ಬಿದ್ದ ಬಿದ್ದಿ ಆಯ್ ಬಾಯ್ ಅಂತ ಹೇಳಿ ಇಬ್ಬರು ಅಕ್ಕಪಕ್ಕ ಹೋಗ್ತಾ ಇದ್ದು ಜೋಡಿ ಹಕ್ಕಿಗಳ ಥರ. ಅಣ್ಣ ನಿಂತ್ಕೊಳ್ಳೋ ಅಣ್ಣ, ಆಯಿತು ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತಂದರೆ, ಇರೋ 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 ಏನೋ ಹೇಳ್ಬೇಕು ಅಂತಂದ. ಏನಂತಂದರೆ.
ಹೇಳ್ರೋ.
ಕನಸಿನ ಹೊಳೆ ಮುಕ್ಳರ ಮಳೆ ಪ್ರಾಣ ಹಿಂಡಿದೆ. ಅಯ್ಯೋ ಬೇಗ ಹೋಗ್ರೋ, ಹೊಟ್ಟೆ ಸಿತ್ತೆ, ಹೋಗಿ ಊಟ ಮಾಡ್ಬೇಕು. ಓ ಗುಡಿಲು ಗುಡುಗು ಸಹಿತ ಮಿಂಚು ಸಹಿತ ಮಳೆ. ನಾನ್ ಡ್ರೈವರ ಓ, ಇದೊಂದು ಟ್ರಾಫಿಕಾ ಓ.